ನಮಸ್ತೆ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಏನಪ್ಪ ವಿಷಯ ಅಂದರೆ, ರೀಸೆಂಟಾಗಿ ಜಮ್ಮು ಕಾಶ್ಮೀರದಲ್ಲಿ ಒಂದು ಅಟ್ಯಾಕ್ ನಡೀತು. ಆ ಒಂದು ಪ್ಲೇಸ್ ಬಂದು ತುಂಬ ಚೆನ್ನಾಗಿರೋ ಪ್ಲೇಸ್. ಟೂರಿಸ್ಟ್ಗಳೆಲ್ಲ ಹೋಗಿ ಲೈಫಲ್ಲಿ ಒಂದ್ಸತಿನಾದರೂ ಅಲ್ಲಿ ಹೋಗಿ ಸೆಲ್ಫೀಸ್ ಇಟ್ಕೊಳ್ಬೇಕು, ಇಲ್ಲ ಫೋಟೋಸ್ ಇಟ್ಕೊಳ್ಬೇಕು, ಅವರ ಖುಷಿಯ ಕ್ಷಣಗಳನ್ನ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಲ್ಲಿ ಹೋಗ್ತಾರೆ. ಆದರೆ ಈ ಅಟ್ಯಾಕ್ ಏನಾಗಿದೆ, ರೀಸೆಂಟಾಗಿ ಆಗಿರುವಂಥ ಅಟ್ಯಾಕ್ ಎಲ್ಲರ ನಿದ್ದೆಗೆಡಿಸಿದೆ. ಬರೀ ಇಂಡಿಯಾ ಅಂತ ಅಷ್ಟೇ ಅಲ್ಲ, ಫಾರಿನಲ್ಲೂ ಕೂಡ ಎಲ್ಲರೂ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಸೊ ಯಾರೆಲ್ಲ 26 ಜನ ಮಂದಿ ಏನು ಸತ್ತಿದಾರಲ್ಲ ಆ ಅಟ್ಯಾಕಿಂದ, ಅವರ ಎಲ್ಲ ಕುಟುಂಬಕ್ಕೂ ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ಅವ್ರ ಕುಟುಂಬಕ್ಕೆ ಸ್ವಲ್ಪ ದುಃಖವನ್ನ ಭರಿಸುವಂತ ಶಕ್ತಿಯನ್ನ ಕೊಡಲಿ ದೇವರು. ಆದರೆ ಇದೇ ಒಂದು ರೀಸನ್ನ ಇಟ್ಕೊಂಡು ಎಷ್ಟೋ ಜನ ಇವಾಗ ಕರ್ನಾಟಕದಲ್ಲಿ ಗಲಭೆಗಳನ್ನ ಶುರು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದು ಯಾವುದ್ರ ಮುಖಾಂತರ? ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಈ ಥರ. ಯಾಕೆಂದರೆ ರೀಸೆಂಟಾಗಿ ಸಮೀರ್ ಅವರು ಒಂದು ವಿಡಿಯೋವನ್ನು ಮಾಡಾಕ್ತಾರೆ ಧರ್ಮಸ್ಥಳದ ಕೇಸ್ ವಿಚಾರವಾಗಿ. ಸೊ ಅವನು ಒಬ್ಬ ಮುಸ್ಲಿಂ ಹುಡುಗ ಅಂದ ಕಾರಣಕ್ಕೆ ಈ ಕೇಸನ್ನು ಕೂಡ ನಿನಗೆ ತಾಕತ್ತಿದೆ ಇದ್ರ ಬಗ್ಗೆ ಮಾತಾಡುವಂತ ಅವರು ಮಾಡಿ ಹಾಕಿದ್ದಾರೆ. ಎಷ್ಟೋ ಜನ ಮಾಡಿ ಹಾಕಿದ್ದಾರೆ ವಿಡಿಯೋಸ್ನ. ಸೊ ಅದಕ್ಕೆ ತಕ್ಕಂತೆ ಉತ್ತರ ಕೊಡೋಕ್ಕೆ ಅಂತಾನೆ ಸಮೀರ್ ಅವರು ಕೂಡ ಒಂದು ವಿಡಿಯೋನ ಮಾಡಾಕಿದ್ದಾರೆ. ಇಲ್ಲಿ ಮೇಯ್ನು ನಮಗೆ ತಿಳ್ಕೊಬೇಕಾಗಿರೋದೇನು ಅಂದರೆ, ಇಲ್ಲಿ ಜಾತಿ ಧರ್ಮ ಭೇದ ಭಾವ ಏನೂ ಇಲ್ಲ. ಸೊ ನೀವು ಒಂದು ಒಳ್ಳೆ ಮನಸ್ಸಿರುವಂಥ ವ್ಯಕ್ತಿ ಆಗಿದ್ರೆ ನೀವು ಯಾವುದೇ ಜಾತಿ ಧರ್ಮದವ್ರ ಪರವಾಗಿ ಕೂಡ ನೀವು ಹೋರಾಟ ಮಾಡ್ಬೋದು. ಅದನ್ನು ನೀವು ಮುಸ್ಲಿಂ ಆಗಿರೋದ್ರಿಂದ ನೀನು ಹಿಂದೂಗಳ ಪರವಾಗಿ ಹೋರಾಟ ಮಾಡಬಾರ್ದು ಅಂತ ಏನಿಲ್ಲ, ಇಲ್ಲ ನೀನು ಹಿಂದೂ ಆಗಿರೋದ್ರಿಂದ ಮುಸ್ಲಿಂ ಅವ್ರ ಪರವಾಗಿ ಹೋರಾಟ ಮಾಡಬೇಕು ಅನ್ನೋದೇನಿಲ್ಲ. ಸೊ ಗುರು, ಇದೇ ನಮ್ಮ ದಾವಣಗೆರೆಯಲ್ಲಿ ಆಗಲಿ ಶಿವಮೊಗ್ಗದಲ್ಲೇ ಆಗಲಿ ಗಣೇಶ ಹಬ್ಬ ಬಂದಾಗ ಮಹಾಗಣಪತಿ ಅಂತ ನಾವು ಇಡ್ತೀವಿ. ಸೊ ಅದಕ್ಕೆ ಎಷ್ಟೋ ಜನ ಮುಸ್ಲಿಮರು ಕೂಡ ಸಪೋರ್ಟ್ ಮಾಡ್ತಾರೆ. ಸೊ ನೀವು ಯಾಕೆ ಎಲ್ಲರೂ ಮುಸ್ಲಿಂ ಅಂದಿದ ತಕ್ಷಣ ಎಲ್ಲರೂ ಅವ್ರನ್ನ ಟೆರರಿಸ್ಟ್ ಅಂತ ಅನ್ಕೊಳ್ತಾ ಇದ್ದೀರಾ? ನಮ್ಮ ಇಂಡಿಯಾದಲ್ಲೇ ಎಷ್ಟೋ ಜನ ಮುಸ್ಲಿಂ ಇದ್ದಾರೆ. ಯಾಕೆ ಗುರು, ನಮ್ಮ ಸೈನಿಕರಲ್ಲೇ ಎಷ್ಟೋ ಜನ ಮುಸ್ಲಿಮ್ಸ್ ಇದ್ದಾರೆ. ಸೊ ಅವರೆಲ್ಲ ಟೆರರಿಸ್ಟ್ ಹಾಗಾದ್ರೆ ಯೋಚನೆ ಮಾಡಬೇಕಾಗತ್ತೆ. ಎಲ್ಲ ಒಂದು ಮುಸ್ಲಿಂ ಅನ್ನೋ ಕಾರಣಕ್ಕೆ ಅವರು ಟೆರರಿಸ್ಟ್ ಅನ್ನೋದು ಎಷ್ಟು ಮಟ್ಟಿಗೆ ಸರಿ? ಸೊ ಈಗೇನು ಅಟ್ಯಾಕ್ ಮಾಡಿದ್ದಾರೆ ಅವರು ಮುಸ್ಲಿಮರೇ ಆಗಿರ್ಬೋದು, ಆದರೆ ಅವರು ಉಗ್ರರು, ಅವರು ಸೋಲ್ಜರ್ಸ್ ಅಲ್ಲ, ಅವರು ಉಗ್ರರು. ಸೊ ಸೋಲ್ಜರ್ಸ್ ಯಾರೇ ಆಗಲಿ ಜನಗಳನ್ನ ಕಾಪಾಡೋ ದೃಷ್ಟಿಯಲ್ಲಿರ್ತಾರೆ. ಆದರೆ ಈ ಉಗ್ರರಲ್ಲಿ ನಿಮಗೆ ದೊಡ್ಡವರು, ಚಿಕ್ಕವರು, ಚಿಕ್ಕ ಮಕ್ಕಳು, ಆ ಜಾತಿ ಈ ಜಾತಿ ಅವ್ರಿಗೇನು ಭೇದ ಭಾವನೆ ಇಲ್ಲ ಗುರು. ಎಲ್ಲರನ್ನೂ ಸಾಯಿಸೋದೇ ಅವರು. ಅವ್ರಿಗೇನು ಮೇಯ್ನು ಅವ್ರ ಏನು ಉಗ್ರರ ಸಂಘಟನೆ ಇದೆಯಲ್ಲ, ಅವ್ರು ಕಂಡ್ರೆ ಅವರು ಬೇರೆಯವ್ರು ಭಯ ಪಡಬೇಕು, ಆ ರೀತಿ ಮಾಡುವಂಥ ಒಂದು ಚಟುವಟಿಕೆಯನ್ನು ಅವ್ರು ಮಾಡ್ತಾರೆ. ಸೊ ಹಾಗಾಗಿ ನನ್ನ ಪ್ರಕಾರ ಏನು ಅಂದರೆ, ಇದರಲ್ಲಿ ಯಾವುದೇ ರೀತಿ ನಮ್ಮ ಕರ್ನಾಟಕದಲ್ಲಿ ಇರುವಂಥ ಸಮೀರ್ ಅವ್ರಿಗೂ ಅಲ್ಲಿ ನಡೆದಿರೋವಂಥ ಉಗ್ರರ ಅಟ್ಯಾಕು ಏನು ಸಂಬಂಧ ಇದೆ ಅಂತಲೇ ಗೊತ್ತಿಲ್ಲ. ಆದರೂ ಕೂಡ ಎಲ್ಲರೂ ಅವ್ರನ್ನ ಟಾರ್ಗೆಟ್ ಮಾಡಿ ನೀವು ವಿಡಿಯೋ ಮಾಡಾಕಿ, ಮೀಡಿಯಾ ಮಾಡಾಕಿ ಅಂತ ಹೇಳ್ತಾ ಇದ್ದೀರಾ.
ಗುರು, ಅವರು ನಮ್ಮ ಒಂದು ಹಿಂದೂ ಹೆಣ್ಣು ಮಗಳ ಬಗ್ಗೆ ಹೋರಾಟ ಮಾಡಿದ್ದೇ ತಪ್ಪಾಯ್ತಾ? ಅವ್ರ ಬಗ್ಗೆ ಏನೋ ಒಂದು ಕ್ವಶನ್ಸ್ ಕೇಳಿದ್ದಕ್ಕೆ, ಅವಳ ಸಾವಿನ ಬಗ್ಗೆ ಕ್ವಶನ್ಸ್ ಕೇಳಿದ್ದೆ ತಪ್ಪಾಯ್ತಾ? ಆ ಹುಡ್ಗನ್ ಯಾಕೆ ಇಷ್ಟು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಆದ್ರೂ ಅದು ಒಂದ್ ಕಡೆ ಆದ್ರೆ, ಈಗ ನಮ್ಮ ಕರ್ನಾಟಕದಲ್ಲಿ ಎಷ್ಟೋ ಜನ ಹಿಂದೂಗಳಿದ್ದೀವಿ. ಸೊ ಕರ್ನಾಟಕದಲ್ಲಿ ಕನ್ನಡ ಬರುವಂತಹ ಎಷ್ಟೋ ಜನಗಳಿದ್ದೀವಿ. ಇದ್ರ ಮಧ್ಯೆ ಎಷ್ಟೋ ಜನ ಬೇರೆ ಭಾಷೆ ಮಾತಾಡುವಂಥವ್ರು ಕೂಡ ಇದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಸೊ ನಾವೇ ಎಷ್ಟೋ ಸತಿ ಹೇಳ್ತೀವಿ, ಕನ್ನಡ ಮಾತಾಡಬೇಕು ಇಲ್ಲಿ, ನೀನು ಇದು ಕನ್ನಡ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತೆಲ್ಲ ಹೇಳ್ತೀವಿ. ಸೊ ಇದು ಎಷ್ಟರ ಮಟ್ಟಿಗೆ ನಮಗೆ ಸರಿ ಅನಿಸುತ್ತೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ. ಓಕೆ, ನಾವು ಕರ್ನಾಟಕದಲ್ಲಿ ಇದ್ದೀವಿ, ನಾವು ಯಾವ ಭಾಷೆ, ಯಾವ ರಾಜ್ಯದಲ್ಲಿದ್ದೀವಿ, ನಾವು ಆ ಭಾಷೆಯನ್ನು ಕಲೀಲೇಬೇಕು. ಸೊ ಅವರು ಯಾರು ಬೇರೆ ದೇಶದಿಂದ ಬಂದಿರ್ತಾರೆ, ಇಲ್ಲ ಬೇರೆ ರಾಜ್ಯಗಳಿಂದ ಬಂದಿರ್ತಾರೆ, ಅವರು ಕೂಡ ಸ್ವಲ್ಪನಾದರೂ ಕನ್ನಡವನ್ನು ಕಲಿತು ಮಾತಾಡಬೇಕು. ಆದರೆ ನಾವು ಕೆಲವರು ಜನ ಲೈಕ್ ರೀಸೆಂಟಾಗಿ ಬಂದಿರ್ತಾರೆ, ಅಂಥವ್ರನ್ನೂ ಕೂಡ ನಾವು ಕನ್ನಡ ಮಾತಾಡಿ ಅಂತ ಫೋರ್ಸ್ ಮಾಡ್ತೀವಿ. ಸರ್, ಇವಾಗ ನಾವು ಇವಾಗ ಬೇರೆ ರಾಜ್ಯಗಳಿಗೆ ಹೋದರೆ ನಮಗೂ ಆ ಭಾಷೆ ಬರಲ್ಲ. ಇವಾಗ ಅವರು ಕೂಡ ನಮಗೇನಾದ್ರು ಇಲ್ಲ ನೀನು ಇದೇ ಭಾಷೆ ಮಾತಾಡು ಅಂದಾಗ ಅವಾಗ ನಮಗೆ ಹೇಗೆ ಅನಿಸುತ್ತೆ? ಸೊ ಯಾವುದಕ್ಕೆ ಆಗಲಿ ನಾವು ಒಂದು ಸ್ವಲ್ಪ ಟೈಮನ್ನು ಕೊಡಬೇಕಾಗುತ್ತೆ, ಅವರು ಕಲ್ತ್ಕೊಳ್ಬೇಕಾಗತ್ತೆ, ಅವರು ಕಲ್ತ್ಕೊಳ್ಳೋಕ್ಕೆ ಟೈಮ್ ಬೇಕಾಗುತ್ತೆ. ಸೊ ಅದನ್ನೆಲ್ಲ ನಾವು ಮಾಡಬೇಕಾಗತ್ತೆ. ಅದು ಬಿಟ್ಟು ನಾವೇ ಈ ರೀತಿ ನೀವು ಬೇರೆ ರಾಜ್ಯದಿಂದ ಬಂದಿದ್ದೀರಾ, ಕರ್ನಾಟಕದವರಲ್ಲ ಅಂತಾರೆ. ಕೆಲವ್ರು ಬೇರೆ ಮುಸ್ಲಿಂ ಅವರು ಮುಂದೆ ಹಿಂದೂಗಳನ್ನ ಇಷ್ಟಪಡಲ್ಲ, ಹಿಂದೂಗಳು ಮುಸ್ಲಿಂ ಅವ್ರನ್ನ ಇಷ್ಟಪಡ್ತಾ ಇಲ್ಲ. ಅದು ಬೇರೆ ದೇಶದಲ್ಲ, ನಮ್ಮ ಇಂಡಿಯಾದಲ್ಲೇ. ಸೊ ನಮ್ಮ ಇಂಡಿಯಾ ಒಳಗಡೆನೆ ಇಷ್ಟೆಲ್ಲ ಗಲಭೆಗಳು ಇರಬೇಕಾದ್ರೆ, ಬೇರೆ ಯಾವುದೋ ಪಾಕಿಸ್ತಾನದಿಂದ ಬಂದು ಇಂಡಿಯಾ ಒಳಗಡೆ, ಅದು ಬಾರ್ಡರ್ ಕ್ರಾಸ್ ಮಾಡಿ ಬಂದು ಅಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂದರೆ ಇದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಇದು ಅವ್ರ ಪ್ರಾಬ್ಲಮ್ಸ್ ಅಲ್ಲ ಗುರು, ಇದು ನಮ್ಮ ಪ್ರಾಬ್ಲಮ್, ನಮ್ಮ ಇಂಡಿಯಾದಲ್ಲಿರೋ ಜನಗಳ ಪ್ರಾಬ್ಲಮ್ ಇದು. ಸಹ ಅಲ್ಲಿ ಇಂಚಿಂಚಿಗೂ ಆ ಪ್ಲೇಸ್ಗೆ ಹೋದರೆ ಇಂಚಿಂಚಿಗೂ ಇದಿರುತ್ತೆ, ಸೆಕ್ಯೂರಿಟಿ ಇರುತ್ತೆ, ಎಲ್ಲರೂ ಚೆಕ್ ಮಾಡ್ತಾರೆ, ಬ್ಯಾಗ್ ಚೆಕ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಅವ್ರು ಹೇಗೆ ಒಳಗೆ ಬಂದರು, ಹೇಗೆ ಅಟ್ಯಾಕ್ ಮಾಡೋಕ್ಕೆ ಸಾಧ್ಯ? ಆ ಪ್ಲೇಸಲ್ಲಿ ಯಾರು ನಮ್ಮ ಇಂಡಿಯನ್ ಆರ್ಮಿ ಅವ್ರು ಯಾರು ಇರಲಿಲ್ವಾ ಅನ್ನೋದೇ ಒಂದು ದುಃಖಕರವಾದ ಸಂಗತಿ. ಯಾಕೆಂದರೆ ಅಂಥ ಪ್ಲೇಸಸ್, ಯಾಕೆಂದರೆ ಅದು ಬಾರ್ಡರ್ ಆಗುತ್ತೆ, ಪಾಕಿಸ್ತಾನಕ್ಕೆ ಬಾರ್ಡರ್ ಆಗುತ್ತೆ. ಬಾರ್ಡರ್ ಅಂತ ಅಂದಮೇಲೆ ಹೈ ಸೆಕ್ಯೂರಿಟಿ ಇರಲೇಬೇಕಾಗತ್ತೆ. ಯಾಕೆಂದರೆ ನಮ್ಮ ಇಂಡಿಯಾದಿಂದಲೇ ಎಷ್ಟೋ ಜನ ಬೇರೆ ದೇಶಗಳಿಂದ ಕೂಡ ಅಲ್ಲಿ ವಿಸಿಟರ್ಸ್ ಬರ್ತಾರೆ, ಅಂದರೆ ನಿಮಗೆ ಟೂರಿಸ್ಟ್ಗಳು ಬರ್ತಾರೆ. ಸೊ ಅಂಥ ಪ್ಲೇಸಲ್ಲಿ ಈ ರೀತಿ ನಡೆದಿರೋದು ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಇದು ನಮ್ಮವ್ರದ್ದೇ ತಪ್ಪಾಗಿರೋದು. ನಮ್ಮ ಲೈಕ್ ಸೋಲ್ಜರ್ಸ್ ಏನಾದರೂ ಆ ಕಡೆ ಯಾರಾದರೂ ಇದ್ದಿದ್ರೆ, ಇಲ್ಲ ಸೆಕ್ಯೂರಿಟಿ ತೊಂದರೆ ಆಗಿಲ್ಲ ಅಂದಿದ್ರೆ ಈ ಅಟ್ಯಾಕ್ ನಡೆಯೋದಕ್ಕೆ ಚಾನ್ಸೇ ಇರ್ತಾ ಇರಲಿಲ್ಲ. ಅವ್ರು ಯಾರೇ ಆಗಿದ್ರು ಕೂಡ ಇಂಡಿಯನ್ ಸೋಲ್ಜರ್ಸ್ಗಳು ಅವ್ರನ್ನ ಮಟ್ಟ ಹಾಕ್ತಾಯಿದ್ರು. ಬಟ್ ಯಾರೂ ಇಲ್ಲ ಅಲ್ಲಿ. ಸೊ ಇದೆಲ್ಲ ಘಟನೆ ಆದಮೇಲೂ ಕೂಡ ಎಷ್ಟೋ ಜನ ಮಾತಾಡ್ತಾರೆ, ಮುಸ್ಲಿಂ ಅವರೇ ಮಾಡೋದು, ಈ ಮುಸ್ಲಿಂ ಅವರು ಸರಿ ಇಲ್ಲ ಅಂತ. ಗುರು, ಅದು ಒಂದು ಹೆಣ್ಣು ಮಗಳು ಹೇಳ್ತಾಳೆ, ಶಿವಮೊಗ್ಗದಿಂದ ಹೋದಂಥ ಒಂದು ಹೆಣ್ಣು ಮಗಳು ಹೇಳ್ತಾಳೆ, ಅವರ ಹಸ್ಬೆಂಡನ್ನ ಸಾಯಿಸಿದಾದ್ಮೇಲೆ ಕೆಲವ್ರು ಮುಸ್ಲಿಂ ಬಾಂಧವರು ಬರ್ತಾರೆ. ಮೂರು ಮುಸ್ಲಿಂ ಬಾಂಧವರು ಬಂದು ಅವರು ಅವ್ರನ್ನ ಮೇಲ್ಗಡೆಯಿಂದ ಕೆಳಗಡೆ ತನಕ ಸೇಫಾಗಿ ಕರ್ಕೊಂಬರ್ತಾರೆ. ಅಂದರೆ ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ಎಲ್ಲ ಮುಸ್ಲಿಮರು ಒಂದೇ ಥರ ಇರಲ್ಲ, ಎಲ್ಲರೂ ಟೆರರಿಸ್ಟ್ ಆಗಿರಲ್ಲ. ಅವರು ಅಲ್ಲಿ ನೀವು ವಿಡಿಯೋಗಳಲ್ಲಿ ನೋಡ್ಬೋದು, ಎಷ್ಟೋ ವಿಡಿಯೋ ಬಂದಿದ್ದಾವೆ ಅದ್ರ ಬಗ್ಗೆ. ಸೊ ಎಲ್ಲರೂ ಮುಸ್ಲಿಮರೇ ಹೋಗಿ ವಿಚಾರಿಸಿ ಏನಾಗಿದೆ ಏನು, ನಿಮ್ಮನ್ನೆಲ್ಲ ನಾವು ಸೇಫ್ ಮಾಡ್ಕೊತೀವಿ, ನಾವು ನಿಮ್ಮನ್ನು ಕಾಪಾಡ್ತೀವಿ ಅಂತ ಎಲ್ಲ ಹೇಳಿ ಅವ್ರನ್ನ ಒಂದು ಕಡೆ ಸೇಫಾಗಿ ಇರಿಸಿದ್ದಾರೆ. ಸೊ ಇದ್ರಲ್ಲಿ ಕ್ಲಿಯರ್ ಕಟ್ಟಾಗಿ ಗೊತ್ತಾಗೋದೇನು ಅಂದರೆ, ಎಲ್ಲ ಮುಸ್ಲಿಮರು ಒಂದೇ ರೀತಿ ಇರೋಕ್ಕಾಗಲ್ಲ ಗುರು. ಅದನ್ನು ನಾವು ಅರ್ಥ ಮಾಡ್ಕೊಬೇಕು. ನಾವು ಮನುಷ್ಯರೇ, ಅವರು ಮನುಷ್ಯರೇ. ಅವ್ರ ಮೈಯಲ್ಲೂ ಕೆಂಪು ರಕ್ತನೇ ಇರುತ್ತೆ, ನಮ್ಮ ಮೈಯಲ್ಲೂ ಕೂಡ ಕೆಂಪು ರಕ್ತನೇ ಹರಿಯೋದು. ನಾವೇ ಜಾತಿ ಭೇದ ಭಾವ ಅಂತ ನಮ್ಮ ಇಂಡಿಯಾದಲ್ಲಿ ನಾವುಗಳೇ ಕಚ್ಚಾಡ್ತಾ ಇದ್ರೆ ಬೇರೆ ಹೊರ ದೇಶದಿಂದ ಬಂದು ನಮ್ಮ ಮೇಲೆ ಅಟ್ಯಾಕ್ ಮಾಡೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ, ಆಶ್ಚರ್ಯ ಪಡೋ ಅವಶ್ಯಕತೆನೂ ಇಲ್ಲ ಇದರಲ್ಲಿ. ಯಾಕೆಂದರೆ ಮೇಯ್ನ್ ನಾವು ತಿಳ್ಕೊಬೇಕಾಗಿರೋದೇನು ಅಂದರೆ, ಹೇಗೆ ಅಷ್ಟೊಂದು ಸೆಕ್ಯೂರಿಟಿ ಇದ್ದಂತಹ ಒಂದು ಪ್ಲೇಸ್ನಲ್ಲಿ ಇದು ಹೇಗೆ ಆಗೋದಕ್ಕೆ ಸಾಧ್ಯ? ಅದು ದೇವ್ರಿಗೆ ಗೊತ್ತು ಗುರು. ಇನ್ನು ಇದ್ರ ಬಗ್ಗೆ ಏನೇನು ತನಿಖೆ ಮಾಡ್ತಾರೆ, ಆ ಉಗ್ರರು 4 ಜನ ಏನು ಫೋಟೋಸ್ ಎಲ್ಲ ರಿಲೀಸ್ ಆಗಿತ್ತಲ್ಲ, ಇವ್ರನ್ನೆಲ್ಲ ಯಾವಾಗ ಹಿಡಿದು ಅವ್ರಿಗೆ ಏನು ಶಿಕ್ಷೆ ಕೊಡ್ತಾರೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಶಿಕ್ಷೆ ಕೊಟ್ಟರೆ ಹೇಗಿರಬೇಕು ಅಂದರೆ, ಪಾಕಿಸ್ತಾನದವರು ಅಂದರೆ ಪಾಕಿಸ್ತಾನದಲ್ಲೂ ಕೂಡ ಕೆಲವರು ಇದ್ದಾರೆ ಮುಸ್ಲಿಮರು, ಬಟ್ ಅವರೆಲ್ಲ ಈ ರೀತಿ ಇಲ್ಲ. ನಾವು ಎಷ್ಟೋ ವೀಡಿಯೋಗಳು ನೋಡಿದ್ದೀವಿ, ಎಷ್ಟೋ ಟೂರಿಸ್ಟ್ಗಳು ಪಾಕಿಸ್ತಾನಕ್ಕೆ ಹೋಗ್ತಾರೆ, ಅಲ್ಲೂ ಎಷ್ಟೋ ಜನ ಅವ್ರನ್ನ ಎಷ್ಟು ಅತಿಥಿಯಾಗಿ ಟ್ರೀಟ್ ಮಾಡ್ತಾರೆ. ಜಸ್ಟ್ ಬೇರೆ ದೇಶದಿಂದ ಅಂತಲ್ಲ, ಇಂಡಿಯಾದಿಂದ ಹೋದರೂ ಕೂಡ ಈವನ್ ನಮ್ಮ ಡಾಕ್ಟರ್ ಬ್ರೋ ಅವರು ಹೋಗಿದ್ರು, ಇನ್ನೂ ತುಂಬ ಜನ ಹೋಗಿದ್ದಾರೆ ಪಾಕಿಸ್ತಾನಕ್ಕೆ. ಅಲ್ಲೂ ಕೂಡ ಎಷ್ಟೋ ಜನ ಅವ್ರನ್ನ ಫ್ರೆಂಡ್ ರೀತಿಯಲ್ಲಿ ಟ್ರೀಟ್ ಮಾಡಿದ್ದಾರೆ. ನಮ್ಮ ನೆರೆ ರಾಜ್ಯ, ಸಾರಿ, ನಿಮ್ಮ ನೆರೆ ದೇಶದವರು ಅಂತ ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡಿದ್ದಾರೆ. ಸೊ ಎಲ್ಲರೂ ಒಂದೇ ರೀತಿ ಇರಲ್ಲ, ಅದರಲ್ಲೂ ಕೆಲವರು ಗುಂಪು ಇರುತ್ತೆ, ಉಗ್ರರ ಗುಂಪು ಅಂತ. ಬಟ್ ಅವರು ಮಾತ್ರನೇ ಆ ರೀತಿ ಮಾಡೋದಕ್ಕೆ ಸಾಧ್ಯ, ಎಲ್ಲರೂ ಕೂಡ ಆ ರೀತಿ ಮಾಡೋದಿಲ್ಲ. ಸೊ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಏನು ಮಾತಾಡೋಕ್ಕಾಗಲ್ಲ. ಬಟ್ ಯಾರೆಲ್ಲ ತೀರ್ಕೊಂಡಿದ್ದಾರೆ ಅವರ ಫ್ಯಾಮಿಲಿಗೆ ಸಂತಾಪವನ್ನು ವ್ಯಕ್ತಪಡಿಸೋಣ.
ಸರ್ಕಾರ ಆದಷ್ಟು ಅವರಿಗೆ ಏನೆಲ್ಲ ಅನುಕೂಲ ಮಾಡಿಕೊಡ್ಬೇಕು, ಏನೆಲ್ಲ ನಷ್ಟ ಪರಿಹಾರ ಮಾಡಿಕೊಡ್ಬೇಕು, ಅದನ್ನು ಮಾಡಿಕೊಡ್ಲೇಬೇಕು ಅವ್ರಿಗೆ. ಹಾಗೆ ಆ ಪ್ಲೇಸ್ ಏನಿದೆ, ಆ ಪ್ಲೇಸ್ಗೆ ಅಟ್ಯಾಕ್ ಏನಾಗಿದೆ ಅಲ್ಲ, ಅಲ್ಲಿ ತುಂಬಾ ಹೈ ಸೆಕ್ಯೂರಿಟಿಯನ್ನು ಅಲರ್ಟ್ ಮಾಡಬೇಕಾಗತ್ತೆ. ಸೊ ಆಲ್ರೆಡಿ ಮೋದಿಯವರು ಕೂಡ ಕೆಲವೊಂದು ಕ್ರಮವನ್ನು ಕೈಗೊಂಡಿದ್ದಾರೆ. ಸೊ ಖುಷಿಯಾದ ವಿಚಾರ ಅದೊಂದೇ. ಏಕೆಂದರೆ ಪಾಕಿಸ್ತಾನದವರು ಇವಾಗ ಯಾರು ಇಂಡಿಯಾದಲ್ಲಿ ಇರೋ ಹಾಗಿಲ್ಲ ಅಂತೇನೋ ಒಂದು ಮಾಡಿದ್ದಾರೆ. ಅವ್ರು ಇನ್ನು 40 ಗಂಟೆ, 48 ಗಂಟೆ ಒಳಗಡೆ ಅವರು ದೇಶಕ್ಕೆ ವಾಪಸ್ ಹೋಗಬೇಕು, ಇಲ್ಲ ಇದು ಪಾಕಿಸ್ತಾನದ ಯಾರದೇ ಇಂಡಿಯಾದವರು ಅಲ್ಲಿಗೆ ಹೋಗೋದಾಗಲಿ ಮಾಡಬಾರ್ದು, ಈ ರೀತಿಯೆಲ್ಲ ಏನೇನೋ ಕಾನೂನು ಮಾಡಿದ್ದಾರೆ ಇವಾಗ. ಸೊ ನೋಡೋಣ ಮುಂದೇನಾಗುತ್ತೆ ಅಂತ. ಬಟ್ ನನ್ನ ಹೇಳಿಕೆ ಏನು ಅಂದರೆ, ದಯವಿಟ್ಟು ಯಾವುದೋ ಒಂದು ವಿಚಾರಕ್ಕೆ ಎಲ್ಲ ಟೈಮಲ್ಲೂ ಈ ಸಮೀರ್ ಅವ್ರನ್ನ ಎಳಿಬೇಡ್ರಿ. ಅವ್ರೇನೋ ವಿಡಿಯೋ ಮಾಡಾಕಿದ್ರು ಅಂತ ಮುಸ್ಲಿಂ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀವು ಇಷ್ಟೊಂದೆಲ್ಲ ಮಾತಾಡೋದು ತಪ್ಪಾಗುತ್ತೆ. ಹಾಗೆ ಯಾರೆಲ್ಲ ಹೇಳ್ತಾ ಇದ್ದೀರಲ್ಲ ಸಮೀರ್ ಅವರೇ ಮಾತಾಡಿ ನೋಡೋಣ ಇದ್ರ ಬಗ್ಗೆ ಅಂತ, ಯಾಕೆ ನಿಮಗೆಲ್ಲ ಮಾತಾಡೋಕ್ಕೆ ತಾಕತ್ತಿಲ್ವಾ ಅಥವಾ ಧೈರ್ಯ ಇಲ್ವಾ? ಯಾಕೆ ನೀವು ಯಾರು ಮಾತಾಡಬಾರ್ದು ಅಂತ ಏನಾದ್ರು ರೂಲ್ಸ್ ಮಾಡಿದಾರಾ? ಇಲ್ಲ ತಾನೇ? ಮಾಡಿ ಹಾಕಿ, ನೀವು ವಿಡಿಯೋ ಮಾಡಾಕಿ ಅಲ್ವಾ? ಸೊ ಎಲ್ಲರಿಗೂ ನಾನು ಕೇಳ್ಕೊಳ್ಳೋದೊಂದೇ, ಯಾರೆಲ್ಲ ಟೂರಿಸ್ಟ್ಗಳು ಬೇರೆ ದೇಶಗಳಿಗೆ ಹೋಗ್ತೀರಾ ಅಥವಾ ಆದಷ್ಟು ನಿಮ್ಮ ಸೇಫ್ಟಿಯಲ್ಲಿ ನೀವಿರಿ. ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಗೊತ್ತಿರೋದಿಲ್ಲ. ಸೊ ನಿಮಗೋಸ್ಕರ ಫ್ಯಾಮಿಲಿ ಕಾಯ್ತಾ ಇರುತ್ತೆ. ಆದಷ್ಟು ಇಂಥ ಪ್ಲೇಸ್ಗಳಿಗೆ ಹೋದಾಗ ತುಂಬ ಸೆಕ್ಯೂರಿಟಿ ಅಲರ್ಟ್ ಆಗಿರಬೇಕಾಗುತ್ತೆ. ಸೊ ಇಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಅವರ ಕುಟುಂಬಕ್ಕೆ ಶಾಂತಿ ಸಿಗಲಿ. ಇನ್ನೂ ಉಗ್ರ ನಾಲ್ಕು ಜನ ಏನಿದ್ದಾರೆ ತಗ್ಲಾಕೊಬೇಕು, ಅವ್ರಿಗೆ ಇದಕ್ಕಿಂತ ಕ್ರೂರವಾದ ಶಿಕ್ಷೆ ಕೊಡಲೇಬೇಕು. ಹೆಂಗೆ ಸಾಯಬೇಕು ಅಂದರೆ ಹುಚ್ಚು ನಾಯಿಗೆ ಹೊಡೆದು ಸಾಯಿಸ್ತಾರಲ್ಲ, ಹಂಗೆ ಹೊಡೆದು ಸಾಯಿಸ್ಬೇಕು ಈ ನನ್ನ ಮಕ್ಕಳನ್ನ. ಅವ್ರನ್ನ ತಂದು ಇಂಡಿಯಾ ಮಧ್ಯದಲ್ಲಿ ಬಿಟ್ಬಿಡ್ರಿ ಆ ನಾಲ್ಕು ಜನನ. ಆ ಇಂಡಿಯಾದಲ್ಲಿ ಇರೋರೇ ನೋಡ್ಕೊತಾರೆ ಅವ್ರನ್ನ ಅಷ್ಟೇ.